ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ನಾಳೆನೇ ಪರಮ ಪವಿತ್ರವಾಗಿರುವ ಪಾಪ ವಿಮೋಚನ ಏಕಾದಶಿ ಇದೆ. ಈ ವರ್ಷದ ಕೊನೆ ಏಕಾದಶಿ ಅಂದ್ಕೊಳ್ಬೋದು ಸ್ನೇಹಿತರೆ. ನೀವು ಅಂದ್ಕೊಳ್ತಿದ್ದೀರಾ, ಇನ್ನೂ ಈ ವರ್ಷ ಶುರುವಾಗಿ ನಾಲ್ಕೇ ತಿಂಗಳುಗಳಾಗಿವೆ, ಏನು ಹೀಗೆ ಹೇಳ್ತಿದ್ದಾರೆ ಅಮ್ಮ ಅಂತ. ಸ್ನೇಹಿತರೆ, ಹಿಂದೂಗಳಿಗೆ ಯುಗಾದಿ ಹಬ್ಬವೇ ಹೊಸ ವರ್ಷ ಅಲ್ವಾ? ಹಾಗಾಗಿ ಶೋಭಕೃತು ಸಂವತ್ಸರ ಹೋಗಿ ಕ್ರೋಧಿನಾಮ ಸಂವತ್ಸರ ಬರ್ತಾ ಇದೆ. ಪಾಲ್ಗುಣ ಮಾಸದ ಕೊನೆಯ ಏಕಾದಶಿ ಪಾಪ ವಿಮೋಚನೆ ಏಕಾದಶಿ ಆಗಿದೆ ಸ್ನೇಹಿತರೆ. ಈ ಏಕಾದಶಿಯನ್ನು ಯಾಕೆ ಪಾಪ ವಿಮೋಚನೆ ಏಕಾದಶಿ ಅಂತ ಕರೀತಾರೆ ಅಂದರೆ, ಈ ವರ್ಷ ಪೂರ್ತಿ ನಾವು ಏನೇ ತಪ್ಪುಗಳನ್ನು ಮಾಡಿರ್ತೀವಲ್ಲ, ಗೊತ್ತಿದ್ದೋ ಗೊತ್ತಿಲ್ಲದೇನೋ. ಯಾವ ರೀತಿ ತಪ್ಪುಗಳಪ್ಪ ಅಂದರೆ, ಗೊತ್ತಿದ್ದೋ ಗೊತ್ತಿಲ್ಲದೇನೋ ಯಾರ ಬಗ್ಗೆನೋ ಕೆಟ್ಟದಾಗಿ ಮಾತಾಡಿರ್ಬೋದು, ಚಾಡಿ ಮಾತಾಡೋದನ್ನ ಆಡಿರ್ಬೋದು, ಇಲ್ಲವೇ ಅಡುಗೆ ಮಾಡಬೇಕಾಗಿರ್ಬೋದು, ಇಲ್ಲ ತರಕಾರಿ ತೊಳಿಬೇಕಾರೆ ಹೆಚ್ಚಬೇಕಾರೆ, ಇಲ್ಲವೇ ಅಡುಗೆ ಮಾಡಬೇಕಾದ್ರೆ, ಇಲ್ಲವೇ ದಾರಿಯಲ್ಲಿ ಹೋಗಬೇಕಾದ್ರೆ ನಮ್ಮ ಕಾಲು ತುಳಿತಕ್ಕೆ ಸಿಕ್ಕು ಒಂದು ಇರುವೆ ಸತ್ತೋದ್ರೂ ಕೂಡ ಅದು ಪಾಪವೇ ಅನ್ಸ್ಕೊಳ್ಳುತ್ತಲ್ಲ. ಹಾಗಾಗಿ ನಾವು ಡ್ರೈವಿಂಗ್ ಮಾಡ್ತಾ ಇದ್ದಾಗ ಯಾವುದೋ ಪ್ರಾಣಿ ಪಕ್ಷಿ ಒಂದು ಹುಳ ಆಗಿದ್ರೂ ಕೂಡ ನಮ್ಮ ಕಾರಿನ ಗಾಲಿಗೆ ಸಿಕ್ಕು ಸತ್ತು ಹೋಗಿದ್ರೆ ಅದು ಕೂಡ ಆ ಪಾಪಕ್ಕೂ ಕೂಡ ನಾವೇ ಕಾರಣರಾಗಿರ್ತೀವಿ ಸ್ನೇಹಿತರೆ. ಹಾಗಾಗಿ ನಾವು ಈ ದಿನ ನಾವು ಈ ಪಾಪಗಳಿಗೆಲ್ಲ ಪ್ರಾಯಶ್ಚಿತ್ತ ಪಟ್ಟು ಈ ಏಕಾದಶಿಯನ್ನು ಆಚರಿಸಿದರೆ ಏಳು ಜನ್ಮಗಳ ಪಾಪ ನಾಶವಾಗುತ್ತೆ ಅನ್ನತ್ತೆ ಶಾಸ್ತ್ರ ಸ್ನೇಹಿತರೆ. ಬಾಬಾರವರು ಕೂಡ ಶಿರಡಿಯಲ್ಲಿ ಯಾವಾಗಲೂ ಏಕಾದಶಿಯನ್ನು ಆಚರಿಸುವವರಿಗೆಲ್ಲ ಸಹಾಯ ಮಾಡ್ತಿದ್ರು. ಹಾಗೆ ಉಪದೇಶಗಳನ್ನು ನೀಡೋದ್ರ ಜೊತೆಗೆ ಎಲ್ಲರಿಗೂ ವಿಷ್ಣು ಸಹಸ್ರನಾಮವನ್ನು ಪಾರಾಯಣವನ್ನು ಮಾಡಲಿಕ್ಕೆ ಹೇಳ್ತಿದ್ರು. ತಮ್ಮ ಎದುರಿಗೆ ಕೂರಿಸ್ಕೊಂಡು ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡಿಸ್ತಿದ್ರು ಸ್ನೇಹಿತರೆ. ಅನೇಕ ರೀತಿಯಲ್ಲಿ ಶಿರಡಿಯಲ್ಲಿ ಬಾಬಾರವರ ಅವರ ಸನ್ನಿಧಾನದಲ್ಲಿ ಬಾಬಾರವರ ಎದುರಿಗೆ ಈ ಏಕಾದಶಿಯ ಚರ್ಚೆ ನಡೀತಾನೇ ಇರ್ತಿತ್ತು ಸ್ನೇಹಿತರೆ. ಇದರಿಂದ ಪ್ರತಿ ಸರಿ ಏಕಾದಶಿ ಚರ್ಚೆ ಆದಾಗಲೆಲ್ಲ ಜನರು ಒಂದು ಒಳ್ಳೆಯ ವಿಷಯವನ್ನು ಅರ್ಥಕೊಳ್ತಾ ಇದ್ರು ಸ್ನೇಹಿತರೆ ಬಾಬಾರವರಿಂದ. ಬೇರೆ ಅಲ್ಲ, ನಾರಾಯಣ ಬೇರೆ ಅಲ್ಲ ಅಲ್ವಾ ಸ್ನೇಹಿತರೆ. ಖಂಡಿತವಾಗಿಯೂ ನಾವು ಯಾವ ಆಚರಣೆಯನ್ನು ಮಾಡ್ತೀವೋ ಶುದ್ಧ ಮನಸ್ಸಿನಿಂದ, ಇನ್ನೊಬ್ಬರಿಗೆ ಕೆಟ್ಟದಾಗದೇ ಇರೋ ರೀತಿಯಲ್ಲಿ, ಕೆಟ್ಟದನ್ನು ಬಯಸದೇ ಇರೋ ರೀತಿಯಲ್ಲಿ ನಾವು ಯಾವ ಆಚರಣೆಯನ್ನು ಮಾಡ್ತೀವೋ ಅದು ಅತ್ಯಂತ ಶುಭ ಫಲಗಳನ್ನೇ ನಮಗೆ ತಂದುಕೊಡುತ್ತೆ ಅಂತ ಬಾಬಾ ಸದಾ ಹೇಳ್ತಾ ಇದ್ರು ಸ್ನೇಹಿತರೆ. ನೀವು ಪ್ರತಿ ತಿಂಗಳು ಬರೋ ಏಕಾದಶಿಯನ್ನು ಆಚರಿಸಲಿಕ್ಕೆ ಆಗಲಿಲ್ಲದ್ರೂ ಪರವಾಗಿಲ್ಲ, ಒಂದು ಮೂರು ಏಕಾದಶಿಗಳನ್ನು ಆಚರಿಸಬೇಕು. ಮೂರು ಏಕಾದಶಿಗಳನ್ನು ಆಚರಿಸಲಿಕ್ಕೆ ಆಗಲಿಲ್ಲದ್ರೂ ಪರವಾಗಿಲ್ಲ, ಈ ಪಾಪ ವಿಮೋಚನೆ ಏಕಾದಶಿಯನ್ನಾದರೂ ಆಚರಿಸಬೇಕು ಸ್ನೇಹಿತರೆ. ಯಾಕಂದರೆ ನಮ್ಮಿಂದ ಸಣ್ಣ ಪುಟ್ಟ ಪುಟ್ಟ ತಪ್ಪುಗಳಾದರೂ ಆಗೇ ಇರ್ತವೆ, ಯಾಕಂದರೆ ನಾವು ಮನುಷ್ಯರಲ್ವಾ. ಹಾಗಾಗಿ ಅಂದರೆ ಸ್ನೇಹಿತರೆ, ಉದಾಹರಣೆಯಾಗಿ ತಗೊಳ್ರಿ, ಈ ಭೂಮಿ ತಾಯಿ ಯಾರು? ವಿಷ್ಣು ಪತ್ನಿ ಅಂತ ಹೇಳ್ತೀವಲ್ವಾ ನಾವು. ಹಾಗಾದರೆ ಹಾಗಾದರೆ ಆ ಭೂಮಿ ತಾಯಿ ಮೇಲೆ ನಾವು ಉಗುಳೋದಾಗ್ಲಿ, ಅಲ್ಲ ಮೂತ್ರ ವಿಸರ್ಜನೆ ಆಗಿರ್ಬೋದು, ನಾವು ಮಾಡ್ತಾನೆ ಇರ್ತೀವಲ್ವಾ ಸ್ನೇಹಿತರೆ. ತಾಯಿಯವಳು ತಾಯಿಯಾದರೂ ಕೂಡ ತನ್ನ ಮಕ್ಕಳು ಮಾಡ್ತಾ ಇರೋ ಎಲ್ಲ ಕೃತ್ಯಗಳನ್ನು ಸ್ವೀಕರಿಸ್ತಾಳೆ ಅಲ್ವಾ ಸ್ನೇಹಿತರೆ. ಹಾಗೆ ಇವತ್ತಿನ ಈ ಏಕಾದಶಿಯನ್ನು, ಈ ಪಾಪ ವಿಮೋಚನೆ ಏಕಾದಶಿಯನ್ನು ಮಾಡಿದರೆ ಖಂಡಿತವಾಗಿಯೂ ಆ ತಾಯಿ ಜಗನ್ಮಾತೆ ಹತ್ರ, ಆ ಭೂಮಿ ತಾಯಿ ಹತ್ರ ನಾವು ಕ್ಷಮೆಯನ್ನು ಯಾಚಿಸೋ ಪಾಪ ವಿಮೋಚನೆ ಏಕಾದಶಿ ದಿನವನ್ನೇ ನಾವು ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಕ್ಷಮೆಯನ್ನು ಯಾಚಿಸ್ರಿ. ಅದರಲ್ಲೂ ಇನ್ನೊಂದು ವಿಚಾರ ಏನಪ್ಪ ಅಂದರೆ, ನಾವು ಬೆಳಗ್ಗೆ ಎದ್ದ ತಕ್ಷಣವೇ ಸ್ನೇಹಿತರೆ ಭೂಮಿಯನ್ನು ಮುಟ್ಟಿ, ಎರಡೂ ಕೈಗಳನ್ನು ಮುಟ್ಟಿ ನಮ್ಮ ಕಣ್ಣಿಗೆ ಹೊತ್ಕೊಂಡು ನಮಸ್ಕಾರ ಮಾಡಿಕೊಂಡು ಎದ್ದೇಳಬೇಕು ಸ್ನೇಹಿತರೆ. ಯಾಕಂದರೆ ನಾವು ದಿನನಿತ್ಯ ಅವಳನ್ನೇ ತುಳಿದು ಓಡಾಡ್ತೀವಿ, ಅವಳ ಮೇಲೆ ಉಗುಳ್ತೀವಿ, ಮಲಮೂತ್ರ ವಿಸರ್ಜನೆಯನ್ನು ಮಾಡ್ತೀವಿ, ಎಲ್ಲ ಕೆಲಸಗಳನ್ನು ಅವಳ ಮೇಲೆ ನಡೆದಾಡ್ಕೊಂಡೇ ಮಾಡ್ತೀವಿ. ಅಂದರೆ ಅದಕ್ಕೋಸ್ಕರ ನಾವು ದಿನನಿತ್ಯ ಮಲಗಬೇಕಾದ್ರೆ ಅವಳಿಗೆ ನಮಸ್ಕಾರ ಮಾಡಿಕೊಂಡು ಧನ್ಯವಾದಗಳನ್ನು ತಿಳಿಸಿ ಮಲಗಬೇಕು, ಮಲಗೋ ಅಭ್ಯಾಸ ಮಾಡ್ಕೊಳ್ಬೇಕು. ಎದ್ದೇಳಬೇಕಾದ್ರೆ ಅದೇ ರೀತಿ ನಾವು ನಮಸ್ಕಾರ ಮಾಡಿಕೊಂಡು ಎದ್ದೇಳಬೇಕು ಸ್ನೇಹಿತರೆ. ಅಂದರೆ ಅವಳಿಗೊಂದು ಗೌರವ ಸೂಚಿಸ್ದಂಗೆ ಸ್ನೇಹಿತರೆ. ಈ ರೀತಿಯಾಗಿ ಒಳ್ಳೊಳ್ಳೆ ಅಭ್ಯಾಸಗಳನ್ನು ನಾವು ಮಾಡ್ಕೊಳ್ಬೇಕು, ನಮ್ಮ ಮಕ್ಕಳಿಗೂ ಕೂಡ ಹೇಳ್ಕೊಡ್ತಾ ಹೋಗಬೇಕು ಸ್ನೇಹಿತರೆ. ಏಕಾದಶಿ ನಾಳೆ ಅಂದರೆ ಏಪ್ರಿಲ್ ಐದನೇ ತಾರೀಕು ಶುಕ್ರವಾರ ಇದೆ ಸ್ನೇಹಿತರೆ. ಇವತ್ತು ಸಂಜೆನೇ ನೀವು ಸ್ವಲ್ಪ ಜಾಸ್ತಿ ತುಳಸಿಯನ್ನು ತಂದಿಟ್ಕೊಳ್ರಿ. ಯಾಕಂದರೆ ಏಕಾದಶಿ ದಿನ ತುಳಸಿಯನ್ನು ಕೊಯ್ಬಾರ್ದು. ಅದಕ್ಕೋಸ್ಕರ ಇವತ್ತಿನ ದಿವಸನೇ ನೀವು ತುಳಸಿಯನ್ನು ತಂದು ಮನೆಯಲ್ಲೇ ಇಟ್ಕೊಳ್ರಿ. ಬೆಳಗ್ಗೆ ಪೂಜೆಗೆ ನೀವು ಗುರುವಿಗೆ ಆ ತುಳಸಿಯನ್ನು ಅರ್ಪಣೆ ಮಾಡಿರಿ, ನಾರಾಯಣನಿಗೆ ಅರ್ಪಣೆ ಮಾಡಿರಿ, ಹಾಗೆ ಮಹಾಲಕ್ಷ್ಮಿಗೂ ಕೂಡ ಕೆಂಪು ಹೂಗಳನ್ನು ಹಾಗೆ ತುಳಸಿಯನ್ನು ಅರ್ಪಣೆ ಮಾಡಿ ಪೂಜಿಸ್ಕೊಳ್ರಿ. ಇದರಿಂದ ಸುಖ, ಶಾಂತಿ, ನೆಮ್ಮದಿ, ಆಯುರ ಆರೋಗ್ಯ, ಆಯಸ್ಸು ಅಭಿವೃದ್ಧಿ ಆಗೋದ್ರ ಜೊತೆಗೆ ಆರ್ಥಿಕ ಸಮಸ್ಯೆ ಕೂಡ ದೂರವಾಗುತ್ತೆ. ನಾರಾಯಣನಿಗೆ ತುಳಸಿಯನ್ನು ಅರ್ಪಣೆ ಮಾಡಿ ಪೂಜೆ ಮಾಡೋದ್ರಿಂದ ಮನೆಯವರೆಲ್ಲರೂ ಕ್ಷೇಮಾಭಿ ಮನೆಯವರೆಲ್ಲರ ಕ್ಷೇಮಾಭಿವೃದ್ಧಿ ಹೆಚ್ಚಾಗುತ್ತೆ ಸ್ನೇಹಿತರೆ, ಆರೋಗ್ಯದ ಭಾಗ್ಯ ಸಿಗುತ್ತೆ. ಹಾಗಾಗಿ ಈ ರೀತಿ ಆಚರಣೆಯನ್ನು ಮಾಡ್ಕೊಳ್ರಿ. ಹಾಗೆ ಒಂಬತ್ತು ಇಲ್ಲವೇ ಹನ್ನೊಂದು ತಂಬಿಟ್ಟಿನ ಆರತಿಯನ್ನು ಮಾಡ್ಕೊಳ್ರಿ ಸ್ನೇಹಿತರೆ. ತಂಬಿಟ್ಟಿನ ಆರತಿ ಹೇಗಪ್ಪ ಮಾಡ್ಕೊಳ್ಳೋದು ಅಂದರೆ, ಸ್ವಲ್ಪ ಅಕ್ಕಿ ಹಿಟ್ಟು ಬೆಲ್ಲವನ್ನು ಸೇರಿಸಿ ಬರೆಸಿ ಸ್ವಲ್ಪ ನೀರನ್ನು ಚಿಮುಕಿಸ್ಕೊಂಡು ಅದನ್ನು ದೀಪದ ಆಕಾರದಲ್ಲಿ ಮಾಡಿಕೊಂಡು ಅದರಲ್ಲಿ ನೀವು ತುಪ್ಪ ಇಲ್ಲವೇ ಕೊಬ್ಬರಿ ಎಣ್ಣೆಯನ್ನು ತುಂಬಿಸಿ ನೀವು ಮಹಾಲಕ್ಷ್ಮೀ ನಾರಾಯಣರಿಗೆ ಆರತಿಯನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಹಿಟ್ಟಿನ ಆರತಿ ತುಂಬ ಶ್ರೇಷ್ಠವಾದ ಆರತಿ. ಹಾಗಾಗಿ ಇದರಿಂದ ಮಹಾಲಕ್ಷ್ಮೀ ನಾರಾಯಣರ ಕೃಪಾ ಕಟಾಕ್ಷ ನಿಮಗೆ ಸಿಗುತ್ತೆ. ಯಾಕಂದರೆ ನಾರಾಯಣನಿಗೆ ಪ್ರಿಯವಾದ ದಿನ ಏಕಾದಶಿ ದಿನವಾಗಿದೆ. ಹಾಗಾಗಿ ನಾರಾಯಣನ ಪೂಜಿಸ್ತಿದ್ದೀವಿ ಅಂದರೆ, ನಾರಾಯಣನ ನಾವು ಪೂಜಿಸ್ತಾ ಇದ್ದೀವಿ ಅಂದರೆ ಮಹಾಲಕ್ಷ್ಮಿ ಒಲಿದೇ ಇರ್ತಾಳ, ಒಲಿದೇ ಒಲಿತಾಳೆ ಸ್ನೇಹಿತರೆ. ಹಾಗಾಗಿ ಇಬ್ಬರನ್ನೂ ಕೂಡ ಈ ರೀತಿಯಾಗಿ ನೀವು ಸರಳವಾಗಿ ಆದರೂ ಕೂಡ ಪೂಜೆ ಮಾಡಿಕೊಡ್ರಿ. ಈ ದಿನ ಮದ್ಯ ಮಾಂಸ ಯಾವುದೇ ಕಾರಣಕ್ಕೂ ಸೇವಿಸಬಾರ್ದು. ಬ್ರಹ್ಮಚರ್ಯವನ್ನು ಪಾಲಿಸಬೇಕು. ನೆಲದ ಮೇಲೆ ಮಲಗಬೇಕು, ಹಾಸಿಗೆ ಮೇಲೆ ಮಂಚದ ಮೇಲೆ ಮಲಗಬಾರ್ದು. ಏಕಾದಶಿ ಅಂದರೆ ನಾಳೆ ಬೆಳಗ್ಗೆ ಏಕಾದಶಿಯಿಂದ ಶನಿವಾರ ಬೆಳಗ್ಗೆ ದ್ವಾದಶಿಯವರೆಗೂ ಏಕಾದಶಿ ಆಚರಣೆ ಇರುತ್ತೆ. ದ್ವಾದಶಿಯ ದಿನ ನೀವು ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿಕೊಂಡು ಪೂಜೆ ಮಾಡಿ ದೇವರಿಗೆ ನೈವೇದ್ಯ ಮಾಡಿ ಅದೇ ನಂತರ ನೀವು ಊಟವನ್ನು ಮಾಡಿ ನಿಮ್ಮ ವ್ರತದ ಆಚರಣೆಯನ್ನು ಮುಗಿಸ್ಬೋದು ಸ್ನೇಹಿತರೆ. ಬೇರೆ ಅಲ್ಲ, ನಾರಾಯಣ ಬೇರೆ ಅಲ್ಲ, ಗುರು ಬೇರೆ ಅಲ್ಲ, ಶ್ರೀಕೃಷ್ಣ ಬೇರೆ ಅಲ್ಲ, ರಾಮ ಬೇರೆ ಅಲ್ಲ ಅಲ್ವಾ? ಎಲ್ಲರ ಅವತಾರಗಳಲ್ಲಿ ಬಾಬಾನನ್ನು ನಾವು ನೋಡಿದ್ದೀವಿ, ಕಂಡಿದ್ದು ಇದೆ ಸ್ನೇಹಿತರೆ. ಹಾಗಾಗಿ ಈ ರೀತಿ ಸರಳವಾದ ಆಚರಣೆಯನ್ನು ಮಾಡ್ಕೊಳ್ರಿ. ಬಾಬಾ ಸದಾ ಏಕಾದಶಿ ವ್ರತವನ್ನು ಮಾಡ್ತಾ ಇದ್ದವರಿಗೆ ಹೇಳ್ತಾ ಇದ್ದಿದ್ದು ಒಂದೇ, ನಾನು ವ್ರತ ನಾನು ವ್ರತ ಮಾಡ್ತಾ ಇದ್ದೀನಿ, ನಾನು ವ್ರತ ಮಾಡ್ತಾ ಇದ್ದೀನಿ ಅಂತ ಹೇಳ್ಕೊಂಡು ತಿರುಗೋದಕ್ಕಿಂತ ಬಗ್ಗೆ ಆ ವ್ರತದ ಆಚರಣೆಯನ್ನು ಎಷ್ಟು ಪರಿಪೂರ್ಣವಾಗಿ ಶುದ್ಧವಾದ ಭಾವದಿಂದ, ಮನಸ್ಸಿನಿಂದ, ನಿಷ್ಕಲ್ಮಶವಾದ ಭಕ್ತಿಯಿಂದ ಮಾಡ್ತಿರೋ ಅದಕ್ಕೆ ತಕ್ಕ ಫಲಗಳೇ ನಿಮಗೆ ಸಿಗ್ತವೆ ಅಂತಲೇ ಬಾಬಾ ಸರಳವಾದ ಉಪದೇಶಗಳನ್ನು ಏಕಾದಶಿ ದಿನ ಕೊಡ್ತಾನೆ ಇರ್ತಿದ್ರು. ಏಕಾದಶಿಯ ದಿನ ಅಲ್ಲಿ ತುಂಬ ಚರ್ಚೆ ನಡೀತಾನೆ ಇರ್ತಿತ್ತು ಸ್ನೇಹಿತರೆ. ಏಕಾದಶಿಯ ದಿನ ಶಿರಡಿಯಲ್ಲಿ ಚರ್ಚೆ ನಡೆದಾಗಲೆಲ್ಲ ಬಾಬಾರವರಿಂದ ಅಪರಿಮಿತವಾದ ಒಂದು ಉಪದೇಶಗಳೇ ಜನರಿಗೆ ಸಿಗ್ತಾ ಇತ್ತು. ಏಕಾದಶಿಯ ದಿನದಂದು ವಿಷ್ಣು ಸಹಸ್ರನಾಮದ ಪಾರಾಯಣವನ್ನು ಮಾಡಿಸ್ತಾ ಇದ್ರು ಸ್ನೇಹಿತರೆ.
ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡ್ಕೊಳ್ರಿ, ಬಂದರೆ ಬರದೇ ಇದ್ದವರು ಕೇಳಿಸ್ಕೊಳ್ರಿ ಸ್ನೇಹಿತರೆ. ಯಾಕಂದರೆ ಶ್ರವಣ ಮತ್ತು ಪಠಣ ಅತ್ಯಂತ ಶ್ರೇಷ್ಠ ಫಲವನ್ನೇ ತಂದುಕೊಡುತ್ತೆ, ಎರಡೂ ಒಂದೇ ಸ್ನೇಹಿತರೆ. ಹೇಳುವಾಗಲೂ ಶುದ್ಧ ಮನಸ್ಸಿರಬೇಕು, ಏಕಾಗ್ರತೆ ಇರಬೇಕು. ಕೇಳಬೇಕಾದ್ರೂ ಯಾವುದೇ ರೀತಿ ಚಂಚಲ ಮನಸ್ಥಿತಿ ಇರಬಾರ್ದು, ಶುದ್ಧವಾದ ಮನಸ್ಸಿನಿಂದ ಏಕಾಗ್ರತೆಯಿಂದ ಕೇಳಿಸ್ಕೊಳ್ಬೇಕು ಸ್ನೇಹಿತರೆ. ಏಕಾದಶಿ ಆಚರಣೆ ಹೇಗೆ ಮಾಡಬೇಕಮ್ಮ ಅನ್ನೋದಾದರೆ, ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಡ್ರಿ ಸ್ನೇಹಿತರೆ. ನಂತರ ನಾರಾಯಣನ ಫೋಟೋ ಇದ್ದರೆ ತುಳಸಿಗಳನ್ನು ಅರ್ಪಣೆ ಮಾಡಿರಿ ಅಂತ ಹೇಳಿದ್ದೀನಲ್ಲ, ಹಾಗೆ ಮಾಡಿಕೊಡ್ರಿ. ಮಹಾಲಕ್ಷ್ಮಿ ನಾಳೆ ಶುಕ್ರವಾರ ಇರೋದ್ರಿಂದ ಮಹಾಲಕ್ಷ್ಮಿಗೆ ಕೆಂಪು ಹೂವು ಮತ್ತು ತುಳಸಿಯನ್ನು ಅರ್ಪಣೆ ಮಾಡಿ ಪೂಜೆ ಮಾಡಿಕೊಡ್ರಿ. ಬಾಬಾನಿಗೆ ತುಳಸಿಯನ್ನು ಅರ್ಪಣೆ ಮಾಡಿ ಪೂಜೆ ಮಾಡಿಕೊಡ್ರಿ. ನೀವು ಉಪವಾಸ ಮಾಡೋದಾದರೆ ಪೂಜೆ ಎಲ್ಲ ಮುಗಿಸಿದ ಮೇಲೆ ಹಾಲು ಹಣ್ಣನ್ನು ಸ್ವೀಕರಿಸ್ಬೋದು ಸ್ನೇಹಿತರೆ. ಇಲ್ಲ ನಾನು ನಿರ್ಜಲ ವ್ರತವನ್ನು ಮಾಡ್ತೀನಿ ಅಂದರೆ, ನೀರು ಕುಡಿದೇ ಇರೋ ರೀತಿಯಲ್ಲಿ ನಾನು ವ್ರತವನ್ನು ಮಾಡ್ತೀನಿ, ಅಷ್ಟು ಶಕ್ತಳು ನಾನು ಅಂದರೆ ಖಂಡಿತವಾಗಿಯೂ ಅದನ್ನು ಮಾಡ್ಬೋದು. ಇಲ್ಲ ನಾನು ನೀರನ್ನು ಅಷ್ಟೇ ಕುಡಿದು ವ್ರತವನ್ನು ಮಾಡ್ತೀನಿ ಅಂದರೂ ಕೂಡ ಆ ರೀತಿಯೂ ಮಾಡ್ಬೋದು ಸ್ನೇಹಿತರೆ. ಯಾಕಂದರೆ ವಯಸ್ಸಾದವರಿಗೆ ಆಗೋದಿಲ್ಲ. ಹಾಗಾಗಿ ನೀವು ನಾಮ ಜಪವನ್ನು ಮಾಡ್ಕೊಳ್ತಾ ಶುದ್ಧವಾದ ಮನಸ್ಸಿನಿಂದ ಭಕ್ತಿಯಿಂದ ಭಗವಂತನ ಸೇವೆ ಮಾಡಿದರೆ ಸಾಕು, ಉಪವಾಸ ಮಾಡುವ ಅವಶ್ಯಕತೆ ಇರೋಲ್ಲ. ಹಾಗೆ ನಾವು ಮಧ್ಯಮ ವಯಸ್ಸಿನವರು ಏನಾದರೂ ವ್ರತದ ಆಚರಣೆಯನ್ನು ಮಾಡ್ತೀವಿ ಅಂದರೆ ಹಾಲು ಹಣ್ಣನ್ನು ಸೇವಿಸಬಹುದು, ನೀರನ್ನು ಕುಡಿಬಹುದು. ಇದಕ್ಕಿಂತಲೂ ನನಗೆ ಅನಾರೋಗ್ಯದ ಸಮಸ್ಯೆ ಇದೆ, ಇಲ್ಲ ಅಂದರೆ ನಾನು ಕೆಲಸಕ್ಕೆ ಹೋಗಬೇಕು, ಶ್ರಮ ಆಗ ನಾನು ಕೆಲಸಕ್ಕೆ ಹೋಗಬೇಕು, ಇದರಿಂದ ನನಗೆ ದೇಹಕ್ಕೆ ಸುಸ್ತಾಗತ್ತೆ ಅಂದರು ಖಂಡಿತವಾಗಿಯೂ ಉಪ್ಪಿಟ್ಟು ಇಲ್ಲ ಗೋಧಿಯಿಂದ ಮಾಡಿದ ಯಾವುದೇ ರೀತಿಯ ಪದಾರ್ಥಗಳನ್ನು ಸೇವಿಸಿ ನೀವು ನಿಮ್ಮ ಕೆಲಸಕ್ಕೆ ಹೋಗ್ಬೋದು ಸ್ನೇಹಿತರೆ. ಯಾವುದೇ ರೀತಿ ತೊಂದರೆ ಇಲ್ಲ. ಯಾಕಂದರೆ ಭಗವಂತನಿಗೆ ಹಸಿವಿರೋದು ಭಕ್ತಿ ಹಸಿವು. ಅದನ್ನು ನಾವು ಶುದ್ಧವಾದ ಭಾವದೊಂದಿಗೆ ಒಳ್ಳೆಯ ಮನಸ್ಸಿಂದ ಕೊಟ್ಟರೆ ಸಾಕು, ಭಗವಂತ ಪ್ರಸನ್ನನಾಗ್ತಾನೆ. ಹಾಗೆ ನಮ್ಮ ಒಳ್ಳೆಯ ಆಲೋಚನೆಗಳಿಗೆ, ಒಳ್ಳೆಯ ಮನಸ್ಥಿತಿಗೆ, ನಾವು ಮಾಡೋ ಪ್ರತಿಯೊಂದು ಒಳ್ಳೆಯ ಕೆಲಸಗಳಲ್ಲಿ ಭಗವಂತ ಇದ್ದೇ ಇರ್ತಾನೆ. ಹಾಗಾಗಿ ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡೋದಾಗಲಿ, ಚಾಡಿ ಮಾತುಗಳನ್ನು ಆಡೋದಾಗಲಿ, ನಿಂದನೆ ಮಾಡೋದಾಗಲಿ, ಇಲ್ಲ ಇಲ್ಲವೇ ಬೈಯೋದಾಗಲಿ, ಈ ರೀತಿ ಯಾವುದೇ ರೀತಿ ತಪ್ಪುಗಳನ್ನು ಇವತ್ತು ಮಾಡಬೇಡ್ರಿ. ಯಾಕಂದರೆ ಪಾಪ ವಿಮೋಚನೆ ಏಕಾದಶಿ ಎಂದು ಪಾಪವನ್ನು ಕಳ್ಕೊಳ್ಳೋದು ಬದಲು ಪಾಪವನ್ನೇ ಮತ್ತೆ ವೃದ್ಧಿಯನ್ನು ಮಾಡ್ಕೊಳ್ಳೋ ಕೆಲಸ ಆಗಬಾರ್ದು, ಅದಕ್ಕೆ ಹೇಳ್ತಾ ಇರೋದು. ತಂಬಿಟ್ಟಿನ ಆರತಿಯನ್ನು ದೇವಸ್ಥಾನದಲ್ಲಿ ಹೋಗಿ ಮಾಡಬೇಕಾ, ಮನೆಯಲ್ಲೇ ಮಾಡಬೇಕಾ ಅಂದರೆ ಸ್ನೇಹಿತರೆ, ಎಲ್ಲರಿಗೂ ಲಕ್ಷ್ಮೀನಾರಾಯಣರ ದೇವಸ್ಥಾನ ಸಿಗೋದಿಲ್ಲ ಅಲ್ವಾ, ಎಲ್ಲ ಊರಲ್ಲೂ ಇರೋಲ್ಲ. ಇದ್ದರೂ ಹೋಗಿ ಒಂಬತ್ತು ಇಲ್ಲವೇ ಹನ್ನೊಂದು ತಂಬಿಟ್ಟಿನ ಆರತಿಯನ್ನು ಮಾಡಿಕೊಡ್ರಿ. ಕೆಳಗಡೆ ಪ್ಲೇಟಲ್ಲಿ ತಗೊಂಡು ಹೋಗ್ತೀನಿ ಅಂದರೆ ಸರಿ, ಬೆಳ್ಳಿ ಬೊಟ್ಲಿದೆ ಅಂದರೂ ಸರಿ, ಮಾಡಿ ನೀವು ನಿಮ್ಮ ಬೊಟ್ಲನ್ನು ವಾಪಸ್ ತರ್ಬೋದು. ಇಲ್ಲ ಅಂದರೂ ವೀಳ್ಯದೆಲೆಯ ಮೇಲಾದರೂ ನೀವು ತಂಬಿಟ್ಟಿನ ದೀಪವನ್ನು ಇಟ್ಟು ಆರತಿಯನ್ನು ಮಾಡ್ಬೋದು ಸ್ನೇಹಿತರೆ. ಇಲ್ಲ ನಮ್ಮ ಮನೆ ಹತ್ರ ಲಕ್ಷ್ಮೀನಾರಾಯಣರ ದೇವಸ್ಥಾನ ಇಲ್ಲ, ನಾವು ಹಳ್ಳಿಯಲ್ಲಿದ್ದೀವಿ ಅಂದರೆ ಖಂಡಿತವಾಗಿಯೂ ಕೆರೆ ಕಟ್ಟೆಗಳ ಹತ್ರ ಮಾಡ್ಕೊಳ್ಬೋದು. ಇಲ್ಲ ಕೆರೆ ಕಟ್ಟೆಗಳ ಹತ್ರ ಯಾರಾದರೂ ಆಡ್ಕೊಳ್ತಾರೆ, ಏನಾದರೂ ಮಾಡಿಸ್ತಾ ಇದ್ದಾರೆ ಇವರು ಅಂತ ಹೇಳಿ ಈ ರೀತಿ ಏನಾದರೂ ಆಡ್ಕೊಳ್ತಾರೆ ಅಂದರೆ ಖಂಡಿತವಾಗಿಯೂ ನೀವು ನಿಮ್ಮ ಮನೆಯಲ್ಲೇ, ದೇವರ ಮನೆಯಲ್ಲೇ ಮಹಾಲಕ್ಷ್ಮೀ ನಾರಾಯಣರನ್ನು ನೆನೆಸ್ಕೊಂಡು, ಫೋಟೋ ಅಂತೂ ಇದ್ದೇ ಇರುತ್ತಲ್ಲ ಮಹಾಲಕ್ಷ್ಮಿ ಫೋಟೋ ಎಲ್ಲರ ಮನೆಯಲ್ಲೂ, ಆದರೆ ಎದುರಿಗೂ ಕೂಡ ನೀವು ತಂಬಿಟ್ಟಿನ ಆರತಿಯನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಬಾಬಾ ನಾರಾಯಣ ಬೇರೆ ಅಲ್ಲ ಅನ್ನೋದು ನಿಮ್ಮ ಅಭಿಪ್ರಾಯ ಆದರೆ ಬಾಬಾನ ಎದುರಿಗೂ ಕೂಡ ನೀವು ತಂಬಿಟ್ಟಿನ ಆರತಿಯನ್ನು ಬೆಳಗಬಹುದು. ಏಕಾದಶಿ, ಈ ಏಕಾದಶಿಯ ದಿನ ಇದೆಯಲ್ಲ, ಅದು ತುಂಬ ಪುಣ್ಯ ದಿನ ಸ್ನೇಹಿತರೆ. ಏಕಾದಶಿಯ ಉಪವಾಸ ಅಶ್ವಮೇಧ ಯಾಗಕ್ಕೆ ಸರಿಸಮಾನವಾಗಿದೆ ಅನ್ನತ್ತೆ ಶಾಸ್ತ್ರ. ಹಾಗಾಗಿ ಏಕಾದಶಿಯಂದು ಉಪವಾಸ ಮಾಡಿದರೆ ನಾವು ಯಾವುದಾದ್ರೂ ಒಂದು ತೀರ್ಥಕ್ಷೇತ್ರಕ್ಕೆ ಹೋಗಬೇಕು ಅಂದ್ಕೊಂಡು ಹೋಗಿ ಹೋಗಲಿಕ್ಕೆ ಆಗೋದಿಲ್ಲಲ್ಲ. ಪು ಆ ತೀರ್ಥಕ್ಷೇತ್ರಕ್ಕೆ ಹೋಗಿ ಬಂದ ಪುಣ್ಯ ಈ ಏಕಾದಶಿಯನ್ನು ಆಚರಿಸೋದ್ರಿಂದ ನಮಗೆ ಸಿಗತ್ತೆ.
ಇನ್ನೂ ಹೇಳಬೇಕು ಅಂದರೆ ಜಾಗರಣೆ ಕೂಡ ಅವತ್ತಿನ ದಿವಸ ಮಾಡ್ತಾರೆ. ಈಗ ಆ ರೀತಿ ಆಚರಣೆ ಮಾಡಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಎಲ್ಲರೂ ಕೆ ಬೆಳಗ್ಗೆ ಎದ್ದು ಕೆಲಸಕ್ಕೆ ಹೋಗಲೇಬೇಕಾಗಿರುತ್ತೆ. ಹಾಗಾಗಿ ಜಾಗರಣೆ ಮಾಡಲಿಕ್ಕೆ ಆಗೋದಿಲ್ಲ. ಮನೆಯಲ್ಲಿರೋರಾದರೆ ಮಾಡ್ತಾರೆ, ಹಾಗಾಗಿ ಕೆಲಸಕ್ಕೆ ಹೋಗೋರಿಗೆ ಆಗಲ್ಲ. ಎಲ್ಲರೂ ಒಂದೇ ಸಮಾನವಾಗಿ ಜೀವನ ಮಾಡಲಿಕ್ಕೆ ಆಗೋದಿಲ್ಲಲ್ಲ. ಹಾಗಾಗಿ ಈ ರೀತಿ ಸರಳವಾಗಿ ಆದರೂ ಕೂಡ ನೀವು ಆಚರಣೆಯನ್ನು ಮಾಡಿಕೊಂಡು ಮಹಾಲಕ್ಷ್ಮೀ ನಾರಾಯಣರ ಕೃಪಾ ಕಟಾಕ್ಷವನ್ನು ಪಡ್ಕೊಡ್ರಿ, ಗುರುವಿನ ಅನುಗ್ರಹ ಆಶೀರ್ವಾದವನ್ನು ಪಡ್ಕೊಡ್ರಿ ಸ್ನೇಹಿತರೆ. ಸ್ನೇಹಿತರೆ, ಎಲ್ಲ ಏಕಾದಶಿಗಳಿಗೂ ತನ್ನದೇ ಆದ ಮಹತ್ವವಿದೆ, ಹಾಗೆ ಒಂದು ಕತೆ ಇದ್ದೇ ಇರುತ್ತೆ ಸ್ನೇಹಿತರೆ. ಅದೇ ರೀತಿ ಈ ಪಾಪ ವಿಮೋಚನ ಏಕಾದಶಿಗೂ ಕೂಡ ತನ್ನದೇ ಆದ ಒಂದು ಕತೆ ಇದೆ. ಈ ಕಥೆಯನ್ನು ಶ್ರವಣ ಮಾಡಿದರೂ ಕೂಡ ಅತ್ಯಂತ ಪುಣ್ಯ ಸಿಗುತ್ತೆ. ಯಾಕಂದ್ರೆ ಕೃಷ್ಣನೇ ಸ್ವತಃ ಈ ಏಕಾದಶಿಯ ವ್ರತದ ಕಥೆಯನ್ನ ಪಾಂಡವರಿಗೆ ತಿಳಿಸಿ ಅವರ ಕೈಯಲ್ಲಿ ಈ ವ್ರತದ ಆಚರಣೆಯನ್ನು ಮಾಡಿಸಿದ್ರು. ಹಾಗಾಗಿ ನೀವು ಕೂಡ ಈ ಕಥೆಯನ್ನ ಆಲಿಸಿ ನಿಮ್ಮ ಜೀವನದಲ್ಲಿರುವ ಸಂಕಷ್ಟಗಳನ್ನ ದೂರ ಮಾಡ್ಕೊಳ್ರಿ ಸ್ನೇಹಿತರೆ. ಈ ಕಥೆ ಯಾವ ರೀತಿ ಇದೆ ಅಂದ್ರೆ, ಚೈತ್ರರಥ ಅನ್ನುವ ಒಂದು ಸುಂದರ ಅರಣ್ಯ ಇರುತ್ತೆ ಹಿಂದೆ ಈ ಭೂಮಿಯಲ್ಲಿ, ಬಹಳ ಪ್ರಸಿದ್ಧಿ ಪಡೆದಿರುತ್ತೆ. ಎಲ್ಲ ರೀತಿಯಾದ ಫಲ, ಪುಷ್ಪ, ಪ್ರಾಣಿ, ಪಕ್ಷಿ ಹಾಗೂ ಜಲಚರಗಳನ್ನ ಹೊಂದಿರುತ್ತೆ. ಋಷಿಗಳ ತಪಸ್ಸಿಗೂ ಕೂಡ ಅತ್ಯಂತ ಶ್ರೇಷ್ಠವಾದ ಜಾಗವಾಗಿರುತ್ತೆ. ಹಾಗೆ ದೇವತೆಗಳೂ ಸಹ ಇಲ್ಲಿಗೆ ವಿಹಾರಕ್ಕಾಗಿ ಆಗಾಗ ಬರ್ತಾನೆ ಇರ್ತಾರೆ. ಇದೇ ಅರಣ್ಯದಲ್ಲಿ ಚವನ ಮಹರ್ಷಿಗಳ ಪುತ್ರ ಮೇಧಾವಿ ಎಂಬ ಸುಂದರನಾದ ತಪಸ್ವಿ ಭಗವಂತನನ್ನ ಕುರಿತು ತಪಸ್ಸನ್ನಾಚರಿಸ್ತಾ ಇರ್ತಾನೆ. ಈ ಅರಣ್ಯಕ್ಕೆ ಮಂಜುಘೋಷ ಎಂಬ ಅಪ್ಸರೆ ವಿಹಾರಕ್ಕೆ ಅಂತ ಹೇಳಿ ಬರ್ತಾಳೆ. ಈ ಮೇಧಾವಿ ಎಂಬ ತಪಸ್ವಿಯನ್ನ ನೋಡಿ ಮೋಹಿತಳಾಗಿ ಆ ತಪಸ್ವಿಯನ್ನ ಸೆಳೆಯಲು ಅನೇಕ ರೀತಿಯ ನೃತ್ಯಗಳನ್ನ, ಗಾಯನವನ್ನ ಮಾಡ್ತಾಳೆ. ಆದ್ರೆ ಆದ್ರೆ ಆ ಮೇಧಾವಿಯ ತಪಸ್ಸು ಭಂಗವಾಗುವುದೇ ಇಲ್ಲ. ಇದನ್ನೆಲ್ಲ ಗಮನಿಸುತ್ತಿದ್ದ ಮನ್ಮಥನು ಬಾಣವನ್ನ ಹೂಡಿ ಮೇಧಾವಿ ಋಷಿಯು ಮಂಜುಘೋಷ ಎಂಬ ಅಪ್ಸರೆಯನ್ನ ನೋಡಿ ಮೋಹಿತನಾಗುವಂತೆ ಮಾಡ್ತಾನೆ. ನಂತರ ಅವರಿಬ್ಬರು ಅನೇಕ ವರ್ಷಗಳ ಕಾಲ ಸುಂದ ಅನೇಕ ವರ್ಷಗಳ ಕಾಲ ಸಂಸಾರ ನಡೆಸ್ತಾರೆ. ಈ ಮಧ್ಯ ಮಂಜುಘೋಷಳಿಗೆ ಈ ಮೇಧಾವಿಯೊಂದಿಗಿನ ಜೀವನ ಬೇಸರವೆನಿಸ್ಲಿಕ್ಕೆ ಶುರುವಾಗತ್ತೆ. ಅವಳು ಸ್ವರ್ಗಲೋಕಕ್ಕೆ ಮರಳಿ ಹೋಗಲು ಯತ್ನಿಸ್ತಾಳೆ. ಆಗ ಮೇಧಾವಿಗೆ ತನ್ನ ತಪ್ಪಿನ ಅರಿವಾಗತ್ತೆ. ಇವಳಿಗೋಸ್ಕರನ ನಾನು ನನ್ನ ತಪಸ್ಸನ್ನ ಕಡೆಗಣಿಸಿದ್ದು ಅಂತ ಹೇಳಿ ತಪ್ಪಿನ ಅರಿವಾದಾಗ ಅವನು ಮಂಜುಘೋಷಳಿಗೆ ಆ ಅವನು ಮಂಜುಘೋಷಳಿಗೆ ಆ ಋಷಿಯು ಆ ಮೇಧಾವಿ ಋಷಿಯು ಮಂಜುಘೋಷಳಿಗೆ ಪಿಶಾಚಿಯಾಗುವಂತೆ ಶಾಪವನ್ನು ನೀಡ್ತಾನೆ. ತನ್ನ ತಂದೆಯ ಆಶ್ರಮಕ್ಕೆ ಹೋಗ್ತಾನೆ. ಚವನ ಮಹರ್ಷಿ ತನ್ನ ಮಗನ ತೇಜೋಹೀನ ಮುಖವನ್ನ ನೋಡಿದ ತಕ್ಷಣವೇ ಅವನ ಜೀವನದಲ್ಲಿ ನಡೆದ ಎಲ್ಲ ಘಟನೆಗಳ ವಿವರ ಕಣ್ಣೆದುರಿಗೆ ಬರುತ್ತೆ. ಚವನ ಮಹರ್ಷಿಗಳು ಪಾಪ ವಿಮೋಚನೆ ಏಕಾದಶಿ ವ್ರತವನ್ನ ಮಾಡಿ ಶ್ರೀಮನ್ನಾರಾಯಣನ ಮೊರೆ ಹೋಗುವಂತೆ ತಿಳಿಸಿದಾಗ ಮೇಧಾವಿ ಋಷಿ ತನ್ನ ತಂದೆ ಹೇಳಿದಂತೆ ಅತ್ಯಂತ ಶ್ರದ್ಧೆಯಿಂದ ಪಾಪ ವಿಮೋಚನ ಏಕಾದಶಿ ವ್ರತವನ್ನು ಆಚರಿಸಿ ದೇವರನ್ನ ಭಕ್ತಿಯಿಂದ ಶ್ರದ್ಧೆಯಿಂದ ಪೂಜಿಸ್ತಾನೆ. ಆಗ ಮಹಾವಿಷ್ಣುವು ಮೇಧಾವಿ ಋಷಿಯ ಭಕ್ತಿಗೆ ಪ್ರಸನ್ನನಾಗಿ ಮೇಧಾವಿ ಋಷಿಯ ಪಾಪ ಕರ್ಮಗಳನ್ನ ನಾಶಪಡಿಸ್ತಾರೆ. ಅಂದಿನಿಂದ ಪಾಪ ವಿಮೋಚನಾ ಏಕಾದಶಿಯನ್ನ ಆಚರಿಸಲಿಕ್ಕೆ ಶುರು ಮಾಡ್ತಾರೆ ಸ್ನೇಹಿತರೆ. ಯಾರು ನಾಳೆ ಪಾಪ ವಿಮೋಚನಾ ಏಕಾದಶಿಯ ವ್ರತವನ್ನ ಮಾಡ್ತಾರೋ, ಉಪವಾಸವನ್ನ ಮಾಡ್ತಾರೋ, ಭಗವಂತನ ನಾಮ ಸ್ಮರಣೆಯನ್ನ ಮಾಡ್ತಾರೋ ಅಂಥವರ ಪಾಪ ನಾಶವಾಗುತ್ತೆ ಅನ್ನತ್ತೆ ಈ ಕತೆ ಸ್ನೇಹಿತರೆ.
ಕೃಷ್ಣನು ಕೂಡ ಪಾಂಡವರಿಗೆ ಈ ಕಥೆಯನ್ನ ತಿಳಿಸಿ ಅವರ ಕೈಯಲ್ಲಿ ಈ ಪಾಪ ವಿಮೋಚನ ಏಕಾದಶಿ ವ್ರತವನ್ನ ಮಾಡಿಸಿದ್ರು ಅನ್ನುತ್ತೆ ಪುರಾಣ ಸ್ನೇಹಿತರೆ. ಹಾಗಾಗಿ ನೀವು ಕೂಡ ನಾಳೆ ಏಕಾದಶಿ ವ್ರತದ ಆಚರಣೆಯನ್ನ ಮಾಡ್ಲಿಕ್ಕಾದ್ರೆ ಸರಳವಾಗಿ ಆದ್ರೂ ಮಾಡ್ಕೊಳ್ರಿ. ಉಪವಾಸ ಇರ್ಲಿಕ್ಕೆ ಆಗಲ್ಲ ಅಂದ್ರೆ ಹಾಲು ಹಣ್ಣನ್ನಾದ್ರೂ ಸೇವಿಸಿ ನೀವು ಈ ವ್ರತದ ಆಚರಣೆಯನ್ನ ಮಾಡ್ಕೊಳ್ಬಹುದು. ನಾರಾಯಣ ಒಲಿದ್ರೆ ಮಹಾಲಕ್ಷ್ಮಿ ತನ್ನಿಂದ ತಾನೇ ಒಲಿತಾಳೆ. ಆದ್ರೆ ಬರೀ ನಾರಾಯಣನ ಮಾತ್ರ ಪೂಜಿಸಿದ್ರೆ ಆಗಲ್ಲ, ಮಹಾಲಕ್ಷ್ಮಿಯನ್ನ ಕೂಡ ನೀವು ಪೂಜಿಸ್ಲೇಬೇಕಾಗತ್ತೆ. ಹಾಗಾದ್ರೆ ಮಾತ್ರ ನಾರಾಯಣ ನಮಗೆ ಒಲಿಯೋದು ಸ್ನೇಹಿತರೆ. ಹಾಗಾಗಿ ಮಹಾಲಕ್ಷ್ಮಿ ನಾರಾಯಣರನ್ನ ಸ್ಮರಣೆ ಮಾಡ್ಕೊಳ್ತಾ ನಾಳೆ ಏಕಾದಶಿ ವ್ರತದ ಆಚರಣೆಯನ್ನ ಮಾಡ್ಕೊಳ್ರಿ. ಗುರುವಿಗೆ ತುಳಸಿಯನ್ನ ಅರ್ಪಿಸಿ ಗುರುವಿನ ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನ ಹಾಗೂ ರಕ್ಷಣೆಗೆ ಪಾತ್ರರಾಗಿ ಅಂತ ಹೇಳಿ ತಿಳಿಸ್ತಾ ಈ ಏಕಾದಶಿಯ ಮಾಹಿತಿ, ಪೂಜೆ ಹಾಗೂ ವಿವರ, ಪೂಜೆ ಮಾಡುವ ವಿಧಾನ ನಿಮಗೆ ಇಷ್ಟವಾದ್ರೆ ಇಷ್ಟವಾದ್ರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.